ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ದರ್ಗಾಶಿರೂರು ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದರ್ಗಾಶಿರೂರಿನಲ್ಲಿ 19 ವರ್ಷಗಳ ಸೇವೆ ಸಲ್ಲಿಸಿದ ಶ್ರೀ ದುಂಡಪ್ಪ ಜಿ ಪೂಜಾರಿ, ದೈಹಿಕ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದರ್ಗಾಶಿರೂರು ಬೀಳ್ಕೊಡುವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮತ್ತು ದುಂಡಪ್ಪ ಜಿ ಪೂಜಾರಿ, ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮಾತನಾಡಿದರು. ಏನೆಲ್ಲ ಸಾಧನೆ ಮಾಡಬೇಕಾದರೆ ಶಿಕ್ಷಣ ಬೇಕು, ಅದನ್ನು ಕಲಿಸಬೇಕಾದರೆ ಶಿಕ್ಷಕರು ಬೇಕು. ಇಂಥ ಶಿಕ್ಷಕರು ನಾವು ಪಡೆದಿದ್ದಕ್ಕೆ ತುಂಬ ಧನ್ಯವಾದಗಳು. ತಾಲೂಕು ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕ್ರೀಡಾಪಟುತನದಲ್ಲಿ ಗ್ರಾಮದ ಹೆಸರು ಬೆಳೆಸುವುದಕ್ಕೆ ತುಂಬ ಧನ್ಯವಾದಗಳೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸ್ಲಿಂಗಪ್ಪ ಪಟ್ರಕಿ, ಚಂದ್ರಕಾಂತ್ ಮರ್ವೇರ್, ಶ್ರೀಶೈಲ್ ರಾಮಲಿಂಗಪ್ಪ ಘಂಟೆ, ಸಿದ್ದಾರಾಮ್ ಕಲ್ಯಾಣಿ ಗೊಗಾಯಿ, ಗುಂಡಪ್ಪ ಮುಕ್ಕಣ್ಣ ಜಕಾಪುರೆ, ದೇವೇಂದ್ರಪ್ಪ ಸಾಯ್ಬಣ್ಣ ಪಾಟೀಲ್, ಶ್ರೀಶೈಲ್ ನಾಗೇಂದ್ರಪ್ಪ ಮಂಟಗಿ, ಶಶಿಕಾಂತ್ ಪಾಟೀಲ್, ಶಾಲೆಯ ಮುಖ್ಯ ಗುರುಗಳು, ಸಿಬ್ಬಂದಿಗಳು, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಮುಖ್ಯ ಅಡಿಗೆದಾರರು, ಸಿಬ್ಬಂದಿಗಳು, ಮುದ್ದು ಮಕ್ಕಳು, ಗ್ರಾಮದ ಗ್ರಾಮಸ್ಥರು, ಹಿರಿಯರು, ಊರಿನ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV ನ್ಯೂಸ್, ಆಳಂದ್.
ಸರ್ಕಾರಿ ನೌಕರಿಯನ್ನು ತಗೊಂಡ ಮೇಲೆ ಅವರ ಖಾತೆಗೆ ಸರ್ಕಾರದ ಹಣ ಬರ್ತಾ ಇತ್ತು. ಆದ್ರೆ ಇವತ್ತಿಗೆ 19 ವರ್ಷಗಳವರೆಗೆ ಅವ್ರು ಇಲ್ಲಿವರೆಗೆ ಅವರೆಲ್ಲ ಮಾತಾಡೋದು, ಅವರ ನಿಮ್ಮ ಒಡನಾಟ, ಪ್ರೀತಿ, ಬಾಂಧವ್ಯಗಳನ್ನ ನೋಡಿದ್ರೆ ಸರ್ಕಾರ ಅವರಿಗೆ ಕೊಟ್ಟಿರುವಂತದ್ದು ಹಣ, ಆದ್ರೆ ಇವರು ಗಳಿಸಿರುವಂತದ್ದು ಜನರ ಪ್ರೀತಿ, ಜನರ ಹೃದಯವನ್ನ ಅನ್ನೋದನ್ನ ಮನುಷ್ಯ ಅದು ಯಾವಾಗ್ಲೂ ಸಾಬೀತಾಗುತ್ತೆ. ನಮ್ಮ ನಮ್ಮ ಜಾತಿ ಧರ್ಮಗಳಿಂದ ನಾವು ಜನರಿಗೆ ಗುರುತಿಸುವಂತದ್ದಲ್ಲ, ನಮ್ಮ ನಮ್ಮ ವೃತ್ತಿಗಳಿಂದ, ನಮ್ಮ ನಮ್ಮ ಸೇವೆಗಳಿಂದ, ನಾವು ಮಾಡುವಂತ ಕಾಯಕಗಳಿಂದಾಗಿ ನಾವೆಲ್ಲರೂ ಸಹಿತ ಈ ಸಮಾಜದಲ್ಲಿ ಗುರುತಿಸುವಂತ ವ್ಯಕ್ತಿ ಆಗ್ಬೇಕು ಅನ್ನೋದಕ್ಕೆ ಸಾಕ್ಷಿ ನಮ್ಮ ಗುಂಡಪ್ಪ ಸರ್ ಅವರು. ಇವತ್ತು ಅವರು ತಮ್ಮ ವೃತ್ತಿನ ಪ್ರೀತಿಸಿದ್ರು. ಅವರು ತಮ್ಮ ವೃತ್ತಿನ ಅತ್ಯಂತ ಶ್ರದ್ಧಾ ಪ್ರೀತಿಯಿಂದ ಪ್ರೀತಿಸಿದ್ದಕ್ಕಾಗಿ ಇವತ್ತು ನೀವೆಲ್ಲರೂ ಸಹಿತ ಅವರನ್ನ ಪ್ರೀತಿ ಮಾಡ್ತಾ ಇದ್ದೀರಿ. ಇದು ಬಹಳ ಸಂತೋಷದ ಸಂಗತಿ. ಇದೇ ರೀತಿಯಾಗಿರುವಂತಹ ವೃತ್ತಿಯ ಮೇಲೆ ಪ್ರೀತಿ, ಗೌರವ, ಆದರತೆ ಎಲ್ಲರಿಗೂ ಸಹಿತ ಬರಬೇಕಾಗಿರುವಂತದ್ದು. ಸರ್ಕಾರ ಇವತ್ತು ನಮ್ಗೆ ಸಂಬಳ ಕೊಡುತ್ತೆ ಅಂತ ಅಂದ ತಕ್ಷಣ ಸರ್ಕಾರಿ ನೌಕರಿ ತಗೊಳ್ಳೋ ಮಟ್ಟ ದೊಡ್ಡ ಹರಸಾಹಸ. ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ, MLA ಹೇಳಿ, MP ಹೇಳಿ, ಸ್ವಾಮಿಗಳಿಗೆ ಹೇಳಿ, ಅವ್ರಿಗೆ ಹೋಗಿ ಡೀಲ್ ಮಾಡಿ, ಇವ್ರಿಗೆ ಹೋಗಿ ಡೀಲ್ ಮಾಡಿ, ಹೆಂಗೆಂಗೋ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV ನ್ಯೂಸ್.